ಇದು myAudioBits, ಜಾಗತಿಕ ಧ್ವನಿ ಪುಸ್ತಕಗಳ ಗ್ರಂಥಾಲಯ.
ಇದು myAudioBits ವತಿಯಿಂದ ಕಾದಂಬರಿ Kudpal Bhoota. ಲೇಖಕರು ಅನು ಬೆಳ್ಳೆ, ಕೃತಿಗೆ ಧ್ವನಿಯಾದವರು Chethan Dasarahalli. Kudpal Bhoota. ಮುಂಜಾನೆ ಕೋಳಿ ಕೂಗುವ ಮುನ್ನ ಹೊದಿಕೆಯನ್ನ ದೂರಕ್ಕೆಸೆದು ಮೈ ಮುರಿದು ಚಾಪೆಯಲ್ಲಿ ಕುಳಿತಿದ್ದ ಅಚ್ಚಪ್ಪಣ್ಣನಿಗೆ ಹೆಂಡತಿ ಜಲಜ ಅಡುಗೆ ಒಲೆ ಉರಿಸಿ ಇಡ್ಲಿಯ ತೊಂದುರನ್ನ ಒಲೆಯ ಮೇಲೆ ಇಟ್ಟಿದ್ದು ಕಂಡಿತು. ಒಲೆಯ ಬೆಂಕಿ ಕೆನ್ನಾಲಗೆಯನ್ನ ತೊಂದುರಿನ ಮುಚ್ಚಳದವರೆಗೂ ಜ್ವಾಲಿಸಿದಾಗ ಇಡ್ಲಿ ಆಗಲೇ ಬೆಂದಿರಬೇಕೆಂದುಕೊಂಡು ಲಘುಬಗೆಯಿಂದ ಎದ್ದು ನಿಂತು ಹೊದಿಕೆ ಚಾಪೆಯನ್ನ ಮಡಿಚಿಟ್ಟು ಹಲ್ಲುಜ್ಜಲು ಮಸಿಯ ತುಂಡನ್ನ ಹಿಡಿದುಕೊಂಡು ಬಚ್ಚಲ ಮನೆಯತ್ತ ನಡೆದಾಗ ಗುಡಾಣಕ್ಕೆ ಹಾಕಿದ ಬೆಂಕಿ ನಿಗಿನಿಗಿ ಕೆಂಡವಾಗಿ ಉಳಿದಿತ್ತು. ಜಲಜ ಬಹಳ ಚುರುಕಿನ ಹೆಣ್ಣು. ಬೆಳಗ್ಗೆ ಬೇಗನೆ ಎದ್ದು ಹೋಟೆಲಿಗೆ ಬೇಕಾದ ತಿಂಡಿಗಳನ್ನ ಮನೆಯಲ್ಲಿಯೇ ತಯಾರಿಸಿ 7 ಗಂಟೆಯ ಮೊದಲ ಬಸ್ಸು ಹೊರಡುವ ಮೊದಲೇ ಹೋಟೆಲಿಗೆ ಹಾಜರು. ಬೆಳಗ್ಗಿನ ಬಸ್ಸಿಗೆ ಬರೀ ಹೊಟ್ಟೆಯಲ್ಲಿ ಹೋಗುವ ಹಸಿವಿನ ಸಂಕಟ ತಡೆಯಲಾರದ ದುಗ್ಗಪ್ಪ ಮೇಸ್ತ್ರಿ, ಆಂತೋಣಿ ಇವರೆಲ್ಲ ಅಚ್ಚಪ್ಪಣ್ಣನ ಹೋಟೆಲ್ನಲ್ಲಿಯೇ ಉಪಹಾರ ಮುಗಿಸಿ ಬಸ್ ಹತ್ತೋದು. ಆ ಗಿರಾಕಿಗಳನ್ನ ಕಳೆದುಕೊಳ್ಳಬಾರದೆನ್ನುವ ಅರಿವಿರುವ ಜಲಜ ಗಂಡ ಉದಾಸೀನತೆಯಿಂದ ಹೆಬ್ಬಾವಿನಂತೆ ಮಲಗಿದ್ದರೂ ಕಾಲುಗಳಿಗೆ ಚಕ್ರ ಕಟ್ಟಿದಂತೆ ಮನೆಯೆಲ್ಲ ಓಡಾಡಿ ಹೋಟೆಲಿಗೆ ತೆಗೆದುಕೊಂಡು ಹೋಗಲು ತಿಂಡಿಯ ತಯಾರಿ ನಡೆಸುವಾಗ ಸುಸ್ತೆಂಬುದನ್ನು ಕಾಣದವಳು. ಅಚ್ಚಪ್ಪಣ್ಣ ಸ್ವಭಾವತ ಸಾಧು ಮನುಷ್ಯನಾದ್ರೂ ಜಲಜಾಳ ಎದುರು ಅವನು ಮಂದನೆ. ಜಲಜಾಳ 4 ಕೆಲಸಗಳು ಮುಗಿಯುವ ಹೊತ್ತಿಗೆ ಅವನು ಒಂದು ಕೆಲಸ ಮುಗಿಸಿದ್ರು ಹೆಚ್ಚೆ. ಆದ್ರೂ ಜಲಜ ಗಂಡನಿಗೆ ಎದುರು ಮಾತಾಡೋದಿಲ್ಲ. ಗಂಡನನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವವಳು. ಬೆಂದ ಹಬೆಯಾಡುವ ಇಡ್ಲಿಗಳನ್ನ ಹಸಿರು ಬಾಳೆ ಎಲೆ ಹರವಿದ ಕಟಾರಿಗೆ ಒಂದೊಂದಾಗಿಯೇ ತಟ್ಟೆಯಿಂದ ತೆಗೆದು ಹಾಕುವಾಗ ಕೈ ಬಿಸಿಯಾಗುತ್ತಲೇ ಬೋಗುಣಿಯಲ್ಲಿ ಇರಿಸಿದ ನೀರಿನೊಳಗೆ ಕೈಯದ್ದಿ ಉಫ್ ಉಫ್ ಎಂದು ಕೈಯೂದುತ್ತಾ ಎಲ್ಲಾ ಇಡ್ಲಿಗಳನ್ನ ತೆಗೆದ ಮೇಲೆ ಅದಕ್ಕೆ ಇನ್ನೊಂದು ಬಾಳೆ ಎಲೆಯನ್ನ ಮುಚ್ಚಿ ಎದ್ದಾಗ ಅಚ್ಚಪ್ಪಣ್ಣ ಅವಸರದಿಂದಲೇ ಗುಡಾಣದಿಂದ 10 ಚೆಂಬು ಬಿಸಿ ನೀರನ್ನ ಮೈಗೆ ಸುರಿಯಿಕೊಂಡು ಬೈರಾಸ್ನಿಂದ ಒರೆಸ್ಕೊಂಡು ಮೀಯುವ ಶಾಸ್ತ್ರ ಮುಗಿಸಿದ. ಸ್ನಾನ ಮುಗಿಸಿ ಬಂದವನೇ ದೇವರ ಪಟದೆದುರು ಸ್ಟೀಲ್ನ ಚೆಂಬಿನ ಮೇಲೆ ಇಟ್ಟಿದ್ದ ತೆಂಗಿನಕಾಯಿಯನ್ನ ತೆಗೆದು ಆ ನೀರನ್ನ ಚೆಲ್ಲಿ ಹೊಸ ನೀರು ತುಂಬಿ ಮತ್ತೆ ಜೋಡಿಸಿ ದೀಪ ಹೊತ್ತಿಸಿದಾಗ ಜಲಜ ಹೊಸ ಸೀರೆಯುಟ್ಟು ಸೆರಗನ್ನ ಸೊಂಟಕ್ಕೆ ಸೇರಿಸಿ ನಿಟ್ಟುಸಿರಿಟ್ರೆ ತಾನೂ ರೆಡಿ ಎನ್ನೋದು ಅಚ್ಚಪ್ಪಣ್ಣನಿಗೆ ತಿಳಿದಿತ್ತು.
ಅವನು ಮಾಸಲಾದ ಒಗೆದು ಗರಿಗರಿಯಾಗಿದ್ದ ಪಂಚೆಯನ್ನುಟ್ಟು ಕಾಲರ್ ಹರಿದ ಅಂಗಿಯನ್ನ ತೊಟ್ಟು ಸೈಕಲ್ ಹೊರತೆಗೆದ್ರೆ ಜಲಜ ತಿಂಡಿಯ ಪಾತ್ರೆಗಳನ್ನ ತಂದು ಬಾಗಿಲಿಗೆ ಇಡ್ತಾಳೆ. ಅವನ್ನ ಒಂದೊಂದಾಗಿಯೇ ತೆಗೆದು ಸೈಕಲ್ಗೆ ಕಟ್ಟಿ ಸೈಕಲ್ನ ಸ್ಟ್ಯಾಂಡ್ ತೆಗೆಯುವಷ್ಟರಲ್ಲಿ ಜಲಜ ಮನೆಗೆ ಬಾಗಿಲೆಳೆದು ಬೀಗ ಜಡಿದು ಆ ನಸುಕಿನಲ್ಲಿ ಅವನ ಹಿಂದೆಯೇ ನಡೆಯುತ್ತಾಳೆ. ಎಂದಿನಂತೆ ಹಾಗೆ ರಸ್ತೆಗಿಳಿದ ಇಬ್ಬರು ಮಾತು ಕತೆಯಿಲ್ಲದೆ ಹರ್ಕು ಮುರುಕು ಚಪ್ಪಲಿಗಳಲ್ಲಿ ರಸ್ತೆಯನ್ನ ಸವಸುತ್ತಾ ಸಾಗುವಾಗ ಕೇವಲ ಸೈಕಲ್ಲಿನ ಚೈನ್ ಸದ್ದು ಮಾತ್ರ ಯಾತ್ರೆಗೆ ಹೊರಟ ರಥದ ಗಾಲಿಯ ಸದ್ದನ್ನ ನೆನಪಿಸುವಂತೆ ಹೊಂಡಗಳಲ್ಲಿ ಏರಿಳಿಯುತ್ತಾ ಲಯಬದ್ಧವಾಗಿ ತನ್ನ ಸದ್ದನ್ನು ಏರಿಸಿ ಇಳಿಸಿ ಸಾಗುತ್ತಿತ್ತು. ಇನ್ನೂ ಊರಿಗೆ ನಿದ್ದೆ ಮುಗಿದಿರಲಿಲ್ಲವಾದರೂ ಗಿರಾಕಿಗಳು ತಪ್ಪಿ ಹೋಗಬಾರದೆಂದು ಆ ನಸುಕಲ್ಲಿ ಬದುಕು ಆರಂಭಿಸುವ ಅವರು ಊರು ಬಿಟ್ಟು ಹೋಗುವ ಅಲೆಮಾರಿಗಳಂತೆ ಕಂಡರೂ ಊರಿನ ಬೀದಿ ನಾಯಿಗಳಿಗೆ ಅವರು ಪರಿಚಿತರೇ. ಅವರ ಪಯಣದ ಜೊತೆಗೆ ಅವರ ಹಿಂದೆಯೇ ಹೆಜ್ಜೆ ಹಾಕುವ ಒಂದೆರಡು ಹೆಣ್ಣು ನಾಯಿಗಳು ಅವರನ್ನ ಹಿಂಬಾಲಿಸಿಕೊಂಡು ಹೋಟೆಲ್ನವರೆಗೂ ಬಂದು ಬೋಣಿಯಾಗದೆ ತಮಗೇನು ಸಿಗಲಾರದೆಂದು ತಿಳಿದಿದ್ದರೂ ಅಲ್ಲೇ ಜಗುಲಿಯ ಮೇಲೆ ನಿಂತಲ್ಲೇ ಸುತ್ತು ಸುತ್ತು ಬಂದು ಮುದುಡಿ ಮಲಗುವುದು ಸಾಮಾನ್ಯ. ಆ ದಿನ ಅವರ ಪಯಣ ನಡೆದರೂ ನಾಯಿಗಳು ಎಲ್ಲೋ ದೂರದಲ್ಲಿ ನಿಂತು ಬೊಗಳುವುದು ಮಾತ್ರ ಕೇಳಿಸುವಾಗ ಅಚ್ಚಪ್ಪಣ್ಣನಿಗಿಂತಲೂ ಜಲಜಳಿಗೆ ಭಯಾನಿಸಿ ಆ ಮೌನ ಯಾನದ ನಡುವೆ ಮಾತು ತೆಗೆಯುತ್ತಾಳೆ. ಇವತ್ಯಾಕೆ ನಾಯಿಗಳು ಕಾಣಿಸುತ್ತಿಲ್ಲ? ಆ ಮಾತುಗಳಲ್ಲಿ ಭಯ ತುಂಬಿರುವುದು ನಾಯಿಗಳು ಕಾಣಿಸದಿರುವುದಕ್ಕಲ್ಲ, ಬದಲಾಗಿ ಅವುಗಳ ವಿಚಿತ್ರ ಕೂಗಿಗೆ ರಾತ್ರೋರಾತ್ರಿ ಸಂಚಾರ ಹೊರಡುವ ಹುಚ್ಚು ನರಿಗಳ ಹಾಗೆ ಅವುಗಳ ಗೀಳು. ಅಚ್ಚಪ್ಪಣ್ಣ ಹೆಂಡತಿಯ ಮಾತನ್ನ ನಿರ್ಲಕ್ಷಿಸಿ ಸೈಕಲ್ನ ಹ್ಯಾಂಡಲ್ ಬಾರ್ಗೆ ಭಾರ ಹಾಕಿ ತಳ್ಳುತ್ತಿದ್ದರೂ ಸೈಕಲ್ ಭಾರ ಭಾರವಾಗುವಂತೆ ಕಾಣುತ್ತಿತ್ತು. ಜಲಜ ಕ್ಯಾರಿಯರನ್ನ ಹಿಡಿದುಕೊಂಡು ಅವನಿಗೆ ಸಹಾಯಕ್ಕೆಂಬಂತೆ ತಳ್ಳಿದ್ರೂ ಅಷ್ಟೇ. ತಕ್ಷಣವೇ.
Sample complete. Ready to continue?